Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ನವರಾತ್ರಿಯ ಮೊದಲನೇ ದಿನ ನಮ್ಮ ಶಿರ್ಲಾಲ್ ಅಂದರೆ ಅಮ್ಮನ ಮನೆಯ ಪಕ್ಕದ ಮನೆಯವರು ಇಲ್ಲಿ ಅವರ ಕುಟುಂಬದ ದೇವರಾದ ಶ್ರೀ ಕೃ ಶ್ರೀ ದೇವಕಿ ರವಳ್ನಾಥ ದೇವಸ್ಥಾನದಲ್ಲಿ ಪೂಜೆ ಇಟ್ಟಿರ್ತಾರೆ. ಅಂದರೆ ಹೊಸ ನವರಾತ್ರಿ ಅಲ್ಲ, ಹಾಗಾಗಿ ಕೊರಳ ಹಬ್ಬ ಆಚರಿಸ್ತಾರೆ. ಹಾಗಾಗಿ ಇಲ್ಲಿ ಬರಲಿಕ್ಕೆ ಹೇಳಿದರು. ನಾವು ವರ್ಷ ವರ್ಷ ಕೂಡ ಬರ್ತೀವಿ. ಹಾಗೆ ನವರಾತ್ರಿಯ ಮೊದಲನೇ ದಿನವೇ ಪೂಜೆ ಇತ್ತು, ಹಾಗೆ ಇಲ್ಲಿ ಬಂದಿದ್ದೇವೆ. ಇಲ್ಲಿ ಇದು ಬರುವುದು ತೆಳ್ಳಾರ ಹತ್ರ ಬರ್ತದೆ. ಅಂದರೆ ರಾಘವೇಂದ್ರ ಮಠ ಉಂಟಲ್ಲ, ಅದಕ್ಕಿಂತ ಸ್ವಲ್ಪ ಮುಂದೆ ಹೋದರೆ ಇದರ ದೇವಸ್ಥಾನ ಸಿಗ್ತದೆ. ಅಲ್ಲಿ ಬಂದಿದ್ವಿ ನಾವು. ಹೋಗುವಾಗನೇ ಕರೆಕ್ಟ್ ಟೈಮ್ ಆಗಿತ್ತು, ಪೂಜೆ ಕೂಡ ಸ್ಟಾರ್ಟ್ ಆಗಿತ್ತು. ಇಲ್ಲಿ ಫಸ್ಟ್ ದೇವಕಿ ಕೃಷ್ಣಗೆ ಪೂಜೆ ಆಗ್ತದೆ. ಆ ನಂತರ ದೇವಕಿ ರವಳ್ನಾಥ ಮೇನ್ ದೇವರಿಗೆ ಕೂಡ ಪೂಜೆ ಆಗ್ತದೆ. ಅದಾದ ನಂತರ ಪಕ್ಕದಲ್ಲಿರುವ ಗಣಪತಿ, ಅಂದರೆ ಈ ಕಡೆ ಪಕ್ಕದಲ್ಲಿ ಗಣಪತಿ ಉಂಟು, ಇಲ್ಲಿ ಕೂಡ ಪೂಜೆ ಮಾಡ್ತಾರೆ. ಇನ್ನೂ ಅಲ್ಲಿ ಪೂಜೆ ಆಗಲಿಲ್ಲ, ಈ ಕಡೆ ಪೂಜೆ ಆಗಿತ್ತು. ಈಗ ಮೇನ್ ದೇವರಿಗೆ ರವಳ್ನಾಥ ದೇವರಿಗೆ ಪೂಜೆ ಆಗ್ತಿತ್ತು. ಈಗ ಗಣಪತಿ ಪೂಜೆ ಕೂಡ ಸ್ಟಾರ್ಟ್ ಮಾಡಿದರು. ಪೂಜೆ ಎಲ್ಲ ಆದ ನಂತರ ದೇವರಿಗೆಲ್ಲ ಕೈ ಮುಗಿದು ಆರತಿ ಎಲ್ಲ ತಗೊಂಡು ಆ ನಂತರ ಊಟಕ್ಕೆ ಕೂತ್ಕೊಂಡ್ವಿ. ಇಲ್ಲಿ ಊಟಕ್ಕೆ ಬೇಗನೆ ಕೂತ್ಕೊಳ್ತೀವಿ, ಆದರೆ ಬಡಿಸೋದು ಸ್ವಲ್ಪ ಲೇಟ್ ಆಗ್ತದೆ, ಎರಡು ಎರಡೂವರೆ ಆಗ್ತದೆ. ಅಂದರೆ ದೇವರಿಗೆ ತುಂಬ ಪೂಜೆ ಎಲ್ಲ ಇರ್ತದೆ. ಹಾಗೆ ಎಲ್ಲ ಆದ ನಂತರ ಇಲ್ಲಿ ಊಟ ಬಡಿಸ್ತಾರೆ. ಹಾಗೆ ಪೂಜಾರಿ ಅಂದರೆ ಭಟ್ರಿಗೆ ಕೂಡ ಊಟ ಎಲ್ಲ ಹಾಕಿ ಆದ ನಂತರ ನಮಗೆ ಊಟ ಹಾಕ್ತಾರೆ. ಆದರೆ ನಾವು ಮೊದಲೇ ಕೂತ್ಕೊಂಡಿರ್ತೀವಿ, ತುಂಬ ಜನ ಇರ್ತಾರಲ್ಲ, ಹಾಗೆ ದೇವರ ಸುತ್ತಲೂ ಕೂಡ ಕೂತ್ಕೊಂಡು ಕಾಯ್ತಾ ಇರ್ತೀವಿ. ಆನಂತರ ಈಗ ದೇವಸ್ಥಾನದಲ್ಲಿ ಊಟ ಹಾಕಲಿಕ್ಕೆ ಶುರು ಮಾಡಿದರು. ತುಂಬ ಬಗೆ ಬಗೆಯ ಪದಾರ್ಥಗಳೆಲ್ಲ ಇರ್ತದೆ. ಅಂದರೆ ಇದರ ಇದಕ್ಕೆ ನಮ್ಮದರಲ್ಲಿ ನವೇಜವಣ ಅಂತ ಹೇಳ್ತಾರೆ, ಅಂದರೆ ಹೊಸ ಊಟ ಅಂತ ಹೇಳ್ತಾರೆ. ಎಲ್ಲದರಲ್ಲಿ ಕೊರಳ ಹಬ್ಬ ಮಾಡ್ತಾರಲ್ಲ, ಹೊಸ ಭತ್ತದ ತೆನೆಯನ್ನು ತಂದು ಪೂಜೆ ಮಾಡ್ತಾರಲ್ಲ, ಹಾಗೆ ಇಲ್ಲಿ ಕೂಡ ದೇವಸ್ಥಾನದಲ್ಲಿ ಆಚರಿಸ್ತಾರೆ.
ನಮ್ಮದು ಕೂಡ ಎಲ್ಲರದು ಊಟ ಆಯಿತು. ಪಾಯಸ ಕೂಡ ಎರಡು ಮೂರು ಬಗೆಯ ಪಾಯಸ, ಸಪ್ಪೆ ಪಾಯಸ, ಸಿಹಿ ಪಾಯಸ ಮತ್ತು ಎರಡು ಮೂರು ಕ ತರಹ ಪಲ್ಯಗಳೆಲ್ಲ ಇತ್ತು. ಅದಾದ ನಂತರ ಇಲ್ಲಿ ದೇವಸ್ಥಾನದಲ್ಲಿ ಭತ್ತದ ತೆನೆಯನ್ನು ಕೊಟ್ಟು ಕೊಡ್ತಾರೆ ಎಲ್ಲರಿಗೂ ಕೂಡ. ಆಮೇಲೆ ಅದನ್ನು ಹೋಗಿ ನಾವು ಮನೆಗೆ ಅಲ್ಲಿ ಕಟ್ಬೋದು. ಅದಾದ ನಂತರ ಮನೆಗೆ ಹೋದ್ವಿ. ಇದು ನೆಕ್ಸ್ಟ್ ದಿನದ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಮಗಳಿಗೆ ಐದನೇ ವರ್ಷದ ಇಂಜೆಕ್ಷನ್ ಕೊಡಲಿಕ್ಕೆ ಬಾಕಿ ಇತ್ತು. ಹಾಗೆ ಯಾವಾಗ ರಜೆ ಸಿಗ್ತದೆ ಆವಾಗ ಕೊಡುವ ಅಂತ ಹೇಳಿ ಕಾಯ್ತಾ ಇದ್ವಿ. ಇವತ್ತು ಕೊಡುವ ಅಂತ ಹೇಳಿ ಹೊರಟಿದ್ದೀವಿ ಹಾಸ್ಪಿಟಲ್ಗೆ.
ಹಾಯ್.
ಎಲ್ಲಿಗೆ ಹೋಗುದು ರಿದ್ದಿ?
ಹಾಸ್ಪಿಟಲ್ಗೆ.
ಯಾಕೆ?
ಇಂಜೆಕ್ಷನ್ ಕೊಡ್ಲಿಕ್ಕೆ.
ಅದಾದ ನಂತರ ಹಾಸ್ಪಿಟ್ಲಿಗೆ ಬಂದ್ವಿ. ಇಲ್ಲಿ ಚೀಟಿ ಮಾಡಲಿಕ್ಕೇ ತುಂಬ ಜನ ಇರ್ತಾರೆ, ಅದೇ ಕಾದು ಕಾದು ಸಾಕಾಗ್ತದೆ. ಚೀಟಿ ಮಾಡಿ ಆದ ನಂತರ ಮೇಲ್ಗಡೆ ಹೋಗಲಿಕ್ಕಿತ್ತು, ಅಲ್ಲಿ ಹೋಗಿ ನಿಂತಿದ್ದೀವಿ ಈಗ. ಇಲ್ಲಿ ಸಣ್ಣ ಸಣ್ಣ ಮಕ್ಕಳಿದ್ದು, ಹಾಗೆ ಅವರಿಗೆಲ್ಲ ಇಂಜೆಕ್ಷನ್ ನಡೀತಾ ಇತ್ತು. ಆದ ನಂತರ ನಮ್ಮ ಡಾಕ್ಟ್ರ್ ಕನ್ಸಲ್ಟೇಷನ್ಗೆ ಕೂಡ ಹೋಗಲಿಕ್ಕಿತ್ತು. ಅಲ್ಲಿ ಹೋಗಿ ಹೇಳಬೇಕು ಐದು ವರ್ಷದ ಇಂಜೆಕ್ಷನ್, ಮತ್ತು ಅವರು ಬರೆದು ಕೊಡ್ತಾರೆ. ಅದನ್ನು ಆಮೇಲೆ ಸಿಸ್ಟರಿಗೆ ಕೊಟ್ಟು ಇಂಜೆಕ್ಷನ್ ಕೊಡಲಿಕ್ಕಿತ್ತು. ಹಾಗೆ ಇಲ್ಲಿ ಕೂಡ ಸ್ವಲ್ಪ ಐದು ಜನ ಇದ್ದರು, ಹಾಗಾಗಿ ನಾವು ಇಲ್ಲಿ ಕುತ್ಕೊಂಡು ಕಾಯ್ತಾ ಇದ್ವಿ. ಅದಾದ ನಂತರ ನಮ್ಮನ್ನು ಕರೆದ್ರು. ನಾವು ಕೂಡ ಡಾಕ್ಟರ್ ಹತ್ರ ಹೋಗಿ ಯಾವ ಇಂಜೆಕ್ಷನ್ ಎಲ್ಲ ಅಂತ ಹೇಳಿ ಬರೆದು ಕೊಡ್ತಾಯಿದ್ರು. ಆಮೇಲೆ ತೂಕ ಎಲ್ಲ ನೋಡಿ ಆನಂತರ ಸಿಸ್ಟರ್ ಹತ್ರ ಹೋಗಿ ಇಂಜೆಕ್ಷನ್ ಎಲ್ಲ ತಗೊಂಡ್ವಿ. ಹಾಗೆ ಕಾಲಿಗೆ ಇಂಜೆಕ್ಷನ್ ಕೊಡ್ತಾರೆ, ಒಂದೇ ಇಂಜೆಕ್ಷನ್ ಕೊಡೋದು. ಆದರೆ ಅಲ್ಲಿ ವೀಡಿಯೋ ತೆಗಿಲಿಕ್ಕೆ ಇರಲಿಲ್ಲ, ಹಾಗೆ ತೆಗಿಲಿಲ್ಲ. ತೂಕ ಎಲ್ಲ ನೋಡ್ತಾರೆ, ತೂಕ ಎಲ್ಲ ನೋಡಿ ಆಮೇಲೆ ಇಂಜೆಕ್ಷನ್ ತಗೊಳ್ಳಿಕ್ಕಿತ್ತು. ಆಮೇಲೆ ಹೋಗಿ ಅಲ್ಲಿ ಕೊಡ್ತಾಯಿದ್ರು. ಇಲ್ಲಿ ಈಗ ಇಂಜೆಕ್ಷನ್ ತಗೊಂಡು ಬಂದು ಒಂದು ಹತ್ತು ನಿಮಿಷ ಕೂತ್ಕೊಳ್ಳಿಕ್ಕೆ ಹೇಳಿದರು. ಇವಳಿಗೆ ಇಂಜೆಕ್ಷನ್ ಇಂಜೆಕ್ಷನ್ ಬಗ್ಗೆ ಏನೋ ಹೆದರಿಕೆ ಇಲ್ಲ, ಚೆಂದ ಮಾಡಿ ತಗೊಂಡ್ಲು ಇಂಜೆಕ್ಷನ್. ಆನಂತರ ನೋವು ತಡ್ಕೊಳ್ಳಿಕ್ಕೆ ಆಗಲಿಲ್ಲ ಅವಳಿಗೆ. ಅಲ್ಲಿ ಕೊಟ್ಟ ಐದು ನಿಮಿಷಕ್ಕೇ ಶುರು ಆಗ್ತದೆ, ಅದೊಂಥರ ಜುಮ್ ಜುಮ್ ಅಂತ ಶುರುವಾಗಿ ಒಂದು ಐಸ್ ಗಟ್ಟಿ ಆದಾಗೆ ಆಗ್ತದಂತೆ. ಹಾಗೆ ಸ್ವಲ್ಪ ಕುತ್ಕೊಂಡಿದ್ವಿ ಹೊತ್ತು, ಅದನ್ನೇ ನೋಡ್ತಾ ಇದ್ಲು, ಎಲ್ಲಿ ಕೊಟ್ಟಿದ್ದಾರೆ ಎಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ. ಆಮೇಲೆ ಅಲ್ಲಿಂದ ನಾವು ಶಾಪಿಗೆ ಹೋದ್ವಿ. ಅಪ್ಪನಿಗೆ ತೋರಿಸ್ಬೇಕು ಅಪ್ಪನಿಗೆ ತೋರಿಸ್ಬೇಕಂತ ಹೇಳ್ತಾ ಇದ್ಲು. ಹಾಗೆ ಹಾಸ್ಪಿಟ್ಲಿಂದ ನಮ್ಮದು ಶಾಪ್ ಹತ್ತಿರನೇ ಅಲ್ಲ, ಮಾರ್ಕೆಟ್ ರೋಡಲ್ಲಿ. ಹಾಗೆ ಅಲ್ಲಿ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಆಗ ಏನೂ ಆಗಿರಲಿಲ್ಲ, ಆ ಕಡೆ ಈ ಕಡೆ ನಲಿತಿದ್ಲು, ಸ್ವಲ್ಪ ಸ್ವಲ್ಪ ನೋವು ಶುರು ಆಗ್ತಾ ಇತ್ತು. ಆಮೇಲೆ ಮನೆಗೆ ಹೋಗುವ ಮನೆಗೆ ಹೋಗುವ ಅಂತ ಹೇಳಿ ಶುರು ಮಾಡಿದ್ಲು.
ಅದಾದ ನಂತರ ಮನೆಗೆ ಬಂದ್ವಿ. ಆಮೇಲೆ ನೋಡಿ ಕಾಲು ನೋವೆಲ್ಲ ಶುರುವಾಯಿತು. ಕಾಲೊಂಥರ ತುಂಬಾ ತುಂಬ ಅಂದರೆ ತುಂಬ ನೋವಿರ್ತದೆ, ಹಾಗೆ ಬಲ ಇಲ್ಲದಾಗೆ ಹೋಗಿರ್ತದೆ. ಅವರ ನೋವು ಅವರಿಗೆ ಗೊತ್ತಿರ್ತದೆ. ಹಾಗೆ ನಮ್ಮ ಪಕ್ಕದ ಕೆಳಗೆ ಒಂದು ಹುಡುಗಿ ಇದ್ಲು, ಅವಳಿಗೆ ಕೂಡ ಐದನೇ ವರ್ಷದ ಇಂಜೆಕ್ಷನ್ ಕೊಟ್ಟಿದ್ದರು. ಸೇಮ್ ಏಜ್, ಇವಳು ಏಪ್ರಿಲ್ ಆದರೆ ಅವಳು ಮೇಯಲ್ಲಿ. ಅವಳಿಗೂ ನೋವಿತ್ತು, ಇವಳಿಗೂ ನೋವಿತ್ತು. ಐದು ವರ್ಷದ ಇಂಜೆಕ್ಷನ್ ತುಂಬಾ ನೋವಿರ್ತದಂತೆ. ಸಣ್ಣ ಪಾಪುಗಳಿಗೆಲ್ಲ ಕೊಡ್ತಾರಲ್ಲ, ಕಾಲೆಲ್ಲ ಅಲ್ಲಾಡಿಸ್ಲಿಕ್ಕೆ ಆಗೋದಿಲ್ಲ ನೋಡಿ, ಹಾಗೆ ಇವರಿಗೆ ಕೂಡ ಅಲ್ಲಾಡಿಸ್ಲಿಕ್ಕೆ ಆಗೋದಿಲ್ಲ, ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ, ನಿಲ್ಲಿಕ್ಕೆ ಆಗೋದಿಲ್ಲ, ತುಂಬಾ ಇದು ಮಾಡ್ತಿದ್ರು. ಇದು ಮನೆಗೆ ಬಂದು ಸ್ವಲ್ಪ ಹೊತ್ತಲ್ಲಿ ಸ್ವಲ್ಪ ಸ್ವಲ್ಪನೇ ಗೊತ್ತಾಗ್ತಿತ್ತು ನೋವು, ಅಷ್ಟೊಂದು ಇದೆಲ್ಲ ಚೆಂದ ಮಾಡಿ ಆಟ ಆಡ್ತಿದ್ಲು. ಆಮೇಲೆ ಶುರು ಆಯಿತು. ಆಮೇಲೆ ಅಳು ಬರ್ತಾಯಿತ್ತು, ಆಟ ಆಡಲಿಕ್ಕೆ ಹೋಗುದಿಲ್ಲ ಅಂತ ಅಳು ಶುರು ಮಾ ಅಳಲಿಕ್ಕೆ ಶುರು ಮಾಡ್ತಿದ್ಲು. ಈಗ ನೋಡ್ಬೋದು ನೀವು ಅಳುದು ವಿಡಿಯೋವನ್ನು.
कोण गो? ವಿಡಿಯೋ ಕಾಣ್ಬರ್ತದ चमकूच जायना तर समजाच पायक व्हिडिओ घालूक रड जाका रडलेलें पळयता ती तूं लायक वता धांवता ठिंकू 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 कशें वता आत्याक रील्स कर का खूब.
ಹಾಗೆ ನಾವು ಕೂಡ ತುಂಬಾ ಹೇಳ್ತಿದ್ವಿ, ಕುತ್ಕೊಂಡ ಕಡೆ ಕುತ್ಕೊಳ್ಬೇಡ, ಸ್ವಲ್ಪ ಆ ಕಡೆ ಈ ಕಡೆ ವಾಕಿಂಗ್ ಮಾಡು, ಆ ಕಡೆ ಈ ಕಡೆ ಹೊರಗಡೆ ಹೋಗು, ಆಗ ಸ್ವಲ್ಪ ಕಮ್ಮಿ ಆಗ್ತದಂತೆ. ಆದರೆ ಫಸ್ಟ್ ದಿವಸ ಅಷ್ಟು ನೋವು ಕಮ್ಮಿ ಆಗೋದಿಲ್ಲ, ಒಂದು ಎರಡು ಮೂರು ದಿವಸ ಆದರೆ ನೋವು ಇರ್ತದೆ. ಇಲ್ಲದ್ರೆ ಅವರು ಕುಂಟುತ್ತಾ ಕುಂಟುತ್ತಾ ಹೋಗುವುದಿಲ್ಲ. ಅದೇ ಸುಮ್ಮನೆ ನಾವು ಹಾಗೆ ಮಾಡಬಾರ್ದು, ಕುಂಟು ಕುಂಟಬಾರ್ದು ಅಂತ ಹೇಳಿದರೆ ಸ್ವಲ್ಪ ಕೇಳ್ತಾಳೆ ಅಂತ ಹೇಳಿ ಸ್ವಲ್ಪ ವಾಕ್ ಮಾಡು ಅಂತೆಲ್ಲ ಹೇಳ್ತಿದ್ವಿ. ಸಂಜೆ ಸ್ವಲ್ಪ ಎದ್ದು ವಾಕೆಲ್ಲ ಮಾಡ್ತಿದ್ಲು. ಹಾಗೆ ಮಧ್ಯ ಮಧ್ಯದಲ್ಲಿ ಜ್ವರ ಕೂಡ ಬರ್ತಾಯಿತ್ತು. ಶಿರಪ್ ಕೂಡ ಕೊಟ್ಟಿದ್ದರು, ಆರಾರು ಗಂಟೆ ನಂತರ ಶಿರಪ್ ಕೊಡಲಿಕ್ಕಿತ್ತು. ಹಾಗೆ ಈಗ ಎದ್ದು ಸ್ವಲ್ಪ ಮದ್ದು ಕೊಟ್ಟು ಮಲಗಿಸಿದ್ವಿ. ಆನಂತರ ಈಗ ಎದ್ದು ಸ್ವಲ್ಪ ವಾಕ್ ಮಾಡ್ತಾ ಇದ್ದಾಳೆ.
भायर गेल्यार भोंवन जाता.
ಮನೆ ಒಂದು ಮುಳುಗಾಡಿ ಓಕೆ आणि ಸ್ವಲ್ಪ ಹೇಳ್ದಲ್ಲ ಸಮ ಚಂಕು ಹೇಳೋ ತವಳ ಬೈಸನ ಬೈಸನ ಪಡ್ತಿ ಗುಡ್ಡೊಂದು ಪಡ್ತಿ ಸ್ಟ್ರಾಂಗ್ ಎನರ್ಜಿ ಪಳ ಇಷ್ಟ ಪಡ ಪಶ್ಚಿಮ
ಹಾಗೆ ಹೀಗೆ ಅಂತ ಹೇಳಿ ಮತ್ತೆ ರಾತ್ರಿ ಎಲ್ಲ ಊಟ ಮಾಡಿಕೊಂಡು ಮಲ್ಕೊಂಡ್ಳು. ರಾತ್ರಿ ಎಲ್ಲ ಸ್ವಲ್ಪ ಜ್ವರ ಇತ್ತು, ಮದ್ದು ಕೊಟ್ಟಿದ್ದೆ, ಮಲ್ಕೊಂಡ್ಳು. ಇದು ನೆಕ್ಸ್ಟ್ ದಿನದ ವ್ಲಾಗು. ನೆಕ್ಸ್ಟ್ ದಿನ ಅಂತೂ ಕಾಲು ಸ್ವಲ್ಪನೂ ಅಲ್ಲಾಡಿಸ್ಲಿಕ್ಕೆ ಆಗ್ತಿರ್ಲಿಲ್ಲ, ಆದರೂ ಕೂಡ ಸ್ವಲ್ಪ ಸ್ವಲ್ಪ ನಡಿ ಅಂತ ಹೇಳ್ತಾ ಇದ್ದೆ. ತುಂಬಾ ನೋವಿತ್ತು, ಜ್ವರನೂ ಸ್ವಲ್ಪ ಸ್ವಲ್ಪನೇ ಬರ್ತಾ ಇತ್ತು, ಆದರೂ ಕೂಡ ನಡೀತಿದ್ಲು. ಅವರ ಇವು ಅವರು ಮಕ್ಕಳೆಲ್ಲ ಆಟ ಆಡುವಾಗ ಅವಳಿಗೂ ಆಸೆ ಆಗ್ತಿತ್ತು, ಆದರೂ ಕೂಡ ಆಟ ಆಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಳ್ತಾ ಇದ್ಲು. ಆಮೇಲೆ ಮನೆಯಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ಲಿಕ್ಕೆ ಆಗೋದಿಲ್ಲ ಅಲ್ಲ, ಸ್ವಲ್ಪ ಹೋಮ್ವರ್ಕ್ ಆದರೂ ಮಾಡು ಅಂತ ಹೇಳಿದ್ದೆ. ಹಾಗೆ ಹೋಮ್ವರ್ಕ್ ಎಲ್ಲ ಮಾಡಿ ಮುಗಿಸಿದ್ಲು.
ಮಂತಾರಿ ಬಂತು ಮಂತಾರಿ ಬಂತು.
ಹಾಗೆ ಅಮ್ಮ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಆಟ ಆಡಿಸಿ, ಅಜ್ಜಿ ಬಂದ್ಲು ಅಜ್ಜಿ ಬಂದ ಅಂತ ಹೇಳಿ ಕೆಲ ಆ ಕಡೆ ಈ ಕಡೆ ಅಂತ ಹೇಳಿ ವಾಕಿಂಗ್ ಮಾಡಿಸ್ತಾಯಿದ್ರು. ಆನಂತರ ರಾತ್ರಿ ಮಲಗಲಿಕ್ಕೆ ಕೂಡ ಇಲ್ಲ, ಮಧ್ಯಾಹ್ನ ಮಲಗೋದಾದರೆ ನಮ್ಮದು ಮಂಚ ಸ್ವಲ್ಪ ಹೈಟ್ ಇದ್ರಿಂದ ಇವಳಿಗೆ ಹತ್ತಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಇಬ್ಬರಿಗೂ ಆ ಕಡೆ ಈ ಕಡೆ ಇಟ್ಕೊಂಡು ಮೇಲೆ ಹತ್ತಿಸ್ತಿದ್ವಿ. ನೋಡಿದ್ರಲ್ಲ, ಒಂದು ಇಂಜೆಕ್ಷನ್ ಪವರ್ ಎಷ್ಟಿರ್ತದಂತೆ, ಐದು ವರ್ಷದ ಇಂಜೆಕ್ಷನ್ ತಗೊಳ್ಬೇಕು. ಯಾಕಂತ ಹೇಳಿದರೆ ಸಣ್ಣ ಮಕ್ಕಳು, ಸಣ್ಣ ಪಾಪು ಇರುವಾಗ ಮಾತ್ರ ಇಂಜೆಕ್ಷನ್ ತೊಗೊಂಡಿರ್ತೀವಿ, ಆಮೇಲೆ ಕೊಟ್ಟಿರೋದಿಲ್ಲ ನಾವು. ಆದರೆ ಐದನೇ ವರ್ಷದ ಇಂಜೆಕ್ಷನ್ ತೊಗೊಳ್ಬೇಕು, ಸ್ವಲ್ಪ ಬೋನೆಲ್ಲ ಸ್ಟ್ರಾಂಗ್ ಆಗ್ತದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ನೋಡಿದ್ರಲ್ಲ ಎಷ್ಟೆಲ್ಲ ಒಂದು ಇಂಜೆಕ್ಷನ್ ನೋವು ಇತ್ತು ಅಂತ ಹೇಳಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.
ಕೊಡ್ತದೆ. ಒಳ್ಳೆ.